ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗುವುದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ನಾವು ಹಾಕುವಂತಹ ವಿಡಿಯೋಸ್ಗಳು ಏನಿದಾವೆ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ Morarji ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ 5ನೇ ತರಗತಿ ಮಕ್ಕಳು 6ನೇ ತರಗತಿ ಪ್ರವೇಶ ಪಡೆಯಲು Morarji ವಸತಿ ಶಾಲೆಗಳಲ್ಲಿ ಎಕ್ಸಾಮನ್ನು ಏನು ಬರೆದಿದ್ರು 15/2/2025ರಂದು, ಅದರ ಒಂದು ಅಂತಿಮ ಮೆರಿಟ್ ಪಟ್ಟಿ ಮತ್ತು ಅಂತಿಮ ಅಂಕಪಟ್ಟಿ ಫಲಿತಾಂಶ 14/3/2025ರಂದು ಬಿಡುಗಡೆ ಆಗಿತ್ತು. ಸೊ ಮುಂದೆ ಭಾಳಷ್ಟು ವಿದ್ಯಾರ್ಥಿಗಳು ಮತ್ತು ಪಾಲಕರಿಗೆ ಇರುವಂಥದ್ದು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಈ ಹಿಂದಿನ ಒಂದು ವಿಡಿಯೋಸದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ನಿಮ್ಮ ಕಮೆಂಟ್ಸ್ಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ನೀಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ, ಓಕೆನಾ? ಸಿಮಿಲರ್ಸ್ ಕಮೆಂಟ್ಸ್ ಇದ್ದರೆ ನಿಮಗೆ ಅಲ್ಲಿ ಆನ್ಸರ್ ಸಿಗುತ್ತೆ ಅಂತ ಭಾವಿಸ್ತಾ ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ. ನೀವಿಲ್ಲಿ ನೋಡ್ಬೋದು, ಪ್ರವೇಶ ಪರೀಕ್ಷೆ ಫಲಿತಾಂಶ ಮಾರ್ಚ್ 2025 ನಾಲ್ಕನೇ ವಾರ ಅಂತ ಹೇಳಿದರು. ಸೊ ಇಲ್ಲಿ 14/3/2025ರಂದೇ ಬಂದಿದೆ, ಓಕೆನಾ? ಅಲ್ಲಿಗೆ ನಾಲ್ಕನೇ ವಾರ ಅಂತ ಹೇಳಿದರು, ಎರಡನೇ ವಾರ ಬಂದಿದೆ ಅಲ್ವಾ? ಸೊ ಅದಾದ ನಂತರ ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಏಪ್ರಿಲ್ ಎರಡನೇ ವಾರ. ಇದು KA ಅವರು ಬಿಟ್ಟಿರುವಂತಹ ಮಾಹಿತಿ ಪುಸ್ತಕದಲ್ಲಿದೆ ಸ್ನೇಹಿತರೆ, ಓಕೆನಾ? ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು, ಓಕೆನಾ? ಇಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಏಪ್ರಿಲ್ 2025 ಎರಡನೇ ವಾರ, ಓಕೆನಾ? ಸೊ ಅದರ ಒಳಗೆ ಬರುವಂಥದ್ದು. ಯಾಕಂದರೆ 14/3/2025ರಂದು ಏನು ಮಾಡಿದ್ದಾರೆ, ಫಲಿತಾಂಶವನ್ನು ಅಂತಿಮ ಮೆರಿಟ್ ಪಟ್ಟಿಯನ್ನು ಬಿಟ್ಟಿದ್ದಾರೆ ಅಲ್ವಾ? ಸೊ ಆದ್ದರಿಂದ ಏಪ್ರಿಲ್ 2025 ಎರಡನೇ ವಾರದ ಒಳಗೆ ನಿಮ್ಮ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಬರುವಂಥದ್ದು, ಓಕೆ? ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಬರುವಂಥದ್ದು. ಹಾಗಿದ್ರೆ ಇಲ್ಲಿ ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಯಾವಾಗ ಮಾಡ್ತಾರೆ ಅಂತ ಕೂಡ ಡೇಟ್ ಕೊಟ್ಟಿದ್ದಾರೆ ನೋಡಿ. ಮೇ 2025 ಮೊದಲನೇ ವಾರ, ಫಸ್ಟ್ ವೀಕ್, ಎರಡನೇ ಪಟ್ಟಿ, ಎರಡನೇ ಸೀಟು ಹಂಚಿಕೆ ಪಟ್ಟಿ, ಓಕೆನಾ? ಸೊ ತದನಂತರದಲ್ಲಿ ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಮೂರನೇ ಸುತ್ತಿನ ಸೀಟು ಹಂಚಿಕೆ ಯಾವಾಗ ಅಂತ ಹೇಳಿದರೆ ಮೇ 2025 ಮೂರನೇ ವಾರ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಅದರ ಒಳಗೆ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಬಂದ ನಂತರ ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಬರುತ್ತೆ, ಆಮೇಲೆ ಮೂರನೇ ಸುತ್ತಿನ ಸೀಟು ಹಂಚಿಕೆ ಬರುತ್ತೆ.
ಅದರಲ್ಲಿ ಯಾಕಂದರೆ ಈಗ ಬೇಗ ಬೇಗ ಬಿಟ್ಟಂತೆ ಈಗ ನೋಡಿ ಸ್ನೇಹಿತರೆ, 14/3/2025ರಂದು ರಿಸಲ್ಟನ್ನು ಬಿಟ್ಟಿದ್ದಾರೆ. ಸೊ ಮಾರ್ಚ್ ಕೊನೆಯ ವಾರ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಇಲ್ಲ ಎರಡನೇ ವಾರದೊಳಗೆ, ಏಪ್ರಿಲ್ ಎರಡನೇ ವಾರದೊಳಗೆ ನಿಮ್ಮ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆ ಆಗ್ತದೆ. ಇನ್ನು ಕೆಲವಷ್ಟು ಪಾಲಕರು ಏನು ಕೇಳ್ತಾ ಇದ್ರು ಅಂತ ಅಂದರೆ, ನಮ್ಮ ಮಗು ಇಷ್ಟು ಮಾರ್ಕ್ಸ್ ತೆಗೆದುಕೊಂಡ್ರೆ ನಾವು ಫಸ್ಟಿಗೆ ಏನು ಆದ್ಯತೆ ಕ್ರಮದಲ್ಲಿ ನೀಡಿರ್ತೀವಿ, ಸೊ ಆದ್ಯತೆ ಕ್ರಮದಲ್ಲಿ ನೀಡಿರುವಂತಹ ಸ್ಕೂಲ್ ಸಿಗುತ್ತಾ? ಸ್ನೇಹಿತರೆ, ನೀವು ಅಪ್ಲಿಕೇಶನ್ ಹಾಕುವಾಗ ನೀವು ಪ್ರಿಯಾರಿಟಿ ಮೇಲೆ ಹಾಕಿರ್ತೀರಲ್ಲ ಸ್ಕೂಲು 1, 2, 3, 4 ಈ ಥರ ಏನಿರುತ್ತೆ ಪ್ರಿಯಾರಿಟಿ ಅಂತ ಕರಿತೀವಿ. ಅಂದರೆ ಆದ್ಯತಾ ಕ್ರಮದಲ್ಲಿ ನಮೂದಿಸ್ಬೇಕಂತ ಏನು ಹೇಳಿದ್ರು ಕೆ ಅವರು. ಸೊ ಅದರ ಒಂದು ಪ್ರಕಾರ ನಿಮಗೆ ಸೀಟು ಹಂಚಿಕೆ ಆಗುತ್ತೆ. ಓಕೆನಾ? ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಅಭ್ಯರ್ಥಿಯು ಆದ್ಯತಾ ಕ್ರಮದಲ್ಲಿ ಯಾವುದೇ ಶಾಲೆಗೆ ವಿವರಗಳನ್ನು ನೀಡಿದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಸೀಟು ಹಂಚಿಕೆಗೆ ಪರಿಗಣಿಸಲಾಗುವುದಿಲ್ಲ. ನೀವು ಆದ್ಯತೆಗಳನ್ನು ಎಷ್ಟಾದರೂ ನೀಡ್ಬೋದು ಇತ್ತು ಅಪ್ಲಿಕೇಶನ್ ಹಾಕುವಾಗ ನೀಡಿದಿರಲ್ವಾ, ಸೊ ಆ ಆಪ್ಷನ್ಸ್ ಇದ್ರ ಮೇಲೆ ನಿಮಗೆ ಸೀಟ್ ಸಿಗುತ್ತೆ. ನೀವು ಎಷ್ಟು ಮಾರ್ಕ್ಸನ್ನು ತೆಗೆದುಕೊಂಡಿದ್ದೀರಾ ಸೊ ಅದರ ಒಂದು ಅನ್ವಯ ಮತ್ತು ನಿಮ್ಮ ಮೀಸಲಾತಿ ಅನ್ವಯ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯ ಏನಾಗುತ್ತೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಮಾಡ್ತಾರೆ. ಓಕೆನಾ? ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಂತರ ನಿಮಗೆ ಅತ್ಯಂತ ಹೆಚ್ಚು ಇಷ್ಟವಿರುವ ಶಾಲೆಯನ್ನು ಮೊದಲ ಆದ್ಯತೆ ಕ್ರಮದಲ್ಲಿ ಸಂಖ್ಯೆಗಳಲ್ಲಿ ನಮೂದಿಸಿ ಅಂತ ಹೇಳಿ ಕೊಟ್ಟಿದ್ರು. ಈ ಹಿಂದೆ ನೀವು ನಮೂದನೆಯನ್ನು ಮಾಡಿದಿರ. ಸೊ ನೀವು ಒಂದು ಇಲ್ಲಿ ಮಾರ್ಕ್ಸ್ ತೆಗೆದುಕೊಂಡ್ರೆ, ಅತ್ಯುತ್ತಮವಾದಂಥ ಮಾರ್ಕ್ಸನ್ನು ತೆಗೆದುಕೊಂಡ್ರೆ ನೀವು ಹಾಕಿರುವಂಥ ಮೊದಲು ಯಾವುದು ಇಷ್ಟಪಟ್ಟು ಹಾಕಿರ್ತೀರ ಆ ಸ್ಕೂಲೇ ನಿಮಗೆ ಸಿಗುತ್ತೆ. ಓಕೆನಾ? ಆ ಸ್ಕೂಲೇ ನಿಮಗೆ ಸಿಗುತ್ತೆ. ಓಕೆ. ಆಮೇಲೆ ಇಲ್ಲಿ ನೋಡಿ, ಸೀಟು ಹಂಚಿಕೆ ಪಡೆದ ಅಂದರೆ ಈಗ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಬರುತ್ತೆ ಅಂತ ಅಂದ್ಕೊಳ್ಳಿ. ಓಕೆನಾ? ಸೊ ಅಲ್ಲಿ ಬಂದಮೇಲೆ ನಿಮಗೆ ಇಷ್ಟು ದಿನ ಟೈಮ್ ಅಂತ ಕೊಡ್ತಾರೆ, ಇಷ್ಟು ದಿನ ಟೈಮ್ ಅಂತ ಕೊಡ್ತಾರೆ. ಆ ಟೈಮ್ ಒಳಗಾಗಿ ನೀವು ಅಡ್ಮಿಷನನ್ನು ತೆಗೆದುಕೊಳ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸೀಟು ಹಂಚಿಕೆ ಪಡೆದ ಪ್ರತಿಯೊಬ್ಬ ಅಭ್ಯರ್ಥಿಯು ಕೂಡ ನಿಗದಿತ ಸಮಯದೊಳಗೆ ಎಲ್ಲ ಮೂಲ ದಾಖಲಾತಿಗಳೊಂದಿಗೆ ಸಂಬಂಧಿಸಿದ ವಸತಿ ಶಾಲೆಗೆ ಕಡ್ಡಾಯವಾಗಿ ಪ್ರವೇಶ ಪಡೆಯತಕ್ಕದ್ದು ಅಂತೇಳಿ ಕೊಟ್ಟಿದ್ದಾರೆ. ಏನು ಕೇಳ್ತಾ ಇದ್ರು ಕೆಲವಿಷ್ಟು ಪೇರೆಂಟ್ಸ್ ಅಂತ ಅಂದರೆ, ಸೊ ಈಗ ಸೆಕೆಂಡ್ ರೌಂಡ್, ಫಸ್ಟ್ ರೌಂಡ್ ನಮ್ಮ ಸ್ಕೂಲ್ ಯಾರಾದರೂ ಬೇರೆದು ಬಂದರೆ ನಾವು ಸೆಕೆಂಡ್ ರೌಂಡ್ ವೇಟ್ ಮಾಡ್ಬೋದಾ, ಥರ್ಡ್ ರೌಂಡ್ ವೇಟ್ ಮಾಡ್ಬೋದಾ ಅಂತ ಕೇಳ್ತಾ ಇದ್ರು. ಇಲ್ಲ ಸ್ನೇಹಿತರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸೀಟು ಹಂಚಿಕೆ ಪಡೆದ ಪ್ರತಿಯೊಬ್ಬ ಅಭ್ಯರ್ಥಿಯು ಕೂಡ ನಿಗದಿತ ಸಮಯದೊಳಗೆ ಎಲ್ಲ ಮೂಲ ದಾಖಲಾತಿಗಳೊಂದಿಗೆ ಸಂಬಂಧಿಸಿದಂತೆ ವಸತಿ ಶಾಲೆಗೆ ಕಡ್ಡಾಯವಾಗಿ ಪ್ರವೇಶ ಪಡೆಯತಕ್ಕದ್ದು. ನಿಮಗೆ ಯಾವ ಸ್ಕೂಲ್ ಅಲಾಟ್ಮೆಂಟ್ ಆಗಿರುತ್ತೆ ಆ ಸ್ಕೂಲಿಗೆ ಹೋಗಿ ನೀವು ಕಡ್ಡಾಯವಾಗಿ ಅಡ್ಮಿಷನನ್ನು ತೆಗೆದುಕೊಳ್ಬೇಕಂತ ಹೇಳಿ ತಿಳಿಸಿದ್ದಾರೆ. ಓಕೆನಾ?
Sadhana Bhat general 79 marks ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ ರೌಂಡಲ್ಲಿ ಇಲ್ಲ ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಷನ್ ಆಗುತ್ತೆ. ಫಸ್ಟ್ ರೌಂಡ್ ಇಲ್ಲ ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಷನ್ ಆಗುವಂಥ ಸಾಧ್ಯತೆ ಇದೆ. 79 ಬೆಳಗಾವಿ ಥರ್ಡ್ ಬಿ ಆಗುತ್ತಾ ಸರ್? ಸೀಟ್ ಸಿಗುತ್ತೆ ಮ್ಯಾಮ್. ಅಂದರೆ ಆಯಾ ಡಿಸ್ಟಿಕ್ಕಿಗೆ ಸಂಬಂಧಿಸಿದಂತೆ ಕಾಂಪಿಟೇಷನ್ ಹೆಂಗಿದೆ ಅದರ ಮೇಲೆ, ಕೆಟಗರಿ ಮೇಲೆ ಯಾವ ರೀತಿಯಾಗಿ ಕಾಂಪಿಟೇಷನ್ ಇದೆ ಅನ್ನೋದ್ರ ಮೇಲೆ ಡಿಫರೆನ್ಸಿ ಆಗುತ್ತೆ. ಓಕೆನಾ? ಈ ಮುಂಚೆನೇ ಹೇಳಿದ್ದೀನಿ ನಾನು. ಪ್ರಥಮ ರೌಂಡ್ ಸಿಗ್ಬೋದು, 83 ಪ್ರಥಮ ರೌಂಡ್ ಸಿಗ್ಬೋದು. ಕೊಪ್ಪಳ 2A category 47 marks, 58,221 rank female ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡ್ಬೇಕು ನೀವು. ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕಾಗುತ್ತೆ. ಓಕೆನಾ? ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು. ನೆಕ್ಸ್ಟ್ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು 2A 8,810 ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ಸಿಗುತ್ತೆ, ಫಸ್ಟು ಇಲ್ಲ ಸೆಕೆಂಡ್ ರೌಂಡಲ್ಲಿ ಸಿಗುತ್ತೆ. ಓಕೆನಾ? ನೆಕ್ಸ್ಟ್ 60 ಅಂಕಗಳನ್ನು ತೆಗೆದುಕೊಂಡಿದ್ದಾನೆ, 60 ಕೆಟಗರಿ ಬರುತ್ತೆ. ಸೊ ಸಿಗುತ್ತೆ ಮ್ಯಾಮ್, ಥರ್ಡ್ ರೌಂಡು ಸಿಗ್ಬೋದು. 62 ಮಾರ್ಕ್ಸ್ ಬಳ್ಳಾರಿ ಡಿಸ್ಟಿಕ್ ಸಿಗುತ್ತೆ ಸರ್. ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು, ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು. ಓಕೆನಾ? ಸೊ ಭಾಳಷ್ಟು ವಿದ್ಯಾರ್ಥಿಗಳು ಆದರ್ಶ ವಿದ್ಯಾಲಯ ಮತ್ತು ನವೋದಯಕ್ಕೆ ಹೋಗೋದ್ರಿಂದ ಅವರು ಏನು ಮಾಡ್ತಾರೆ, Morarjiಗೆ ಬರದೇ ಇರುವಂತಹ ವಿದ್ಯಾರ್ಥಿಗಳು ಅವಾಗ ಹಿಂದೆ ಹಿಂದೆ ಇರುವಂಥ ರ್ಯಾಂಕಿಂಗ್ ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡ್ತಾರೆ. ಓಕೆನಾ? ವಿಜಯಪುರ 2A 63 marks, 22,090 rank girls ಸಿಗುತ್ತೆ ma'am. Next Ballari district ST boys 62 marks, 23,596 rank ಸಿಗುತ್ತೆ. ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಿ. Vijayapura 2A 63 marks, 22,094 rank sir. Okay, ಸಿಗುತ್ತೆ. ವಿಜಯಪುರ ರ್ಯಾಂಕ್ 29,820 2B ಮೇಲ್ ಅಂತ. ಫೋರ್ತ್ ರೌಂಡು ಇಲ್ಲ ಥರ್ಡ್ ರೌಂಡಲ್ಲಿ ಸಿಗುತ್ತೆ ಸರ್. ಯಾಕಂದರೆ ಹೋದ ಸರಿದು ನೋಡಿ ಹೇಳ್ತಾ ಇರೋದು ನಿಮಗೆ, ಹೋದ ಸರಿದು. ಓಕೆನಾ? Vijayapura girl 67 marks third B ಸಿಗುತ್ತೆ. ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು ಸರ್. ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು.
ಇಲ್ಲ 67 ಮಾರ್ಕ್ಸಿಗೆ ಥರ್ಡ್ ರೌಂಡಲ್ಲೂ ಸಿಗುತ್ತೆ, ಸೆಕೆಂಡ್ ರೌಂಡಲ್ಲೂ ಸಿಗ್ಬೋದು. ಓಕೆನಾ? ಸೆಕೆಂಡ್ ರೌಂಡಲ್ಲೂ ಸಿಗುತ್ತೆ. ಇಲ್ಲಿ ಮೇಲ್ ಮತ್ತು ಗರ್ಲ್ಗೆ ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ cut off. Third B 49 marks ಸಿಗುತ್ತೆ. ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಿ, ಥರ್ಡ್ ರೌಂಡಲ್ಲಿ ಸಿಗ್ಬೋದು, ಥರ್ಡ್ ರೌಂಡಲ್ಲಿ ಸಿಗ್ಬೋದು. 2A boy Shivamogga rank 10,881. Fourth ರೌಂಡ್ವರೆಗೂ wait ಮಾಡಿ ಸರ್. 10,881 ರ್ಯಾಂಕ್ ಅಂದರೆ ಸೆಕೆಂಡ್ ರೌಂಡ್ ಇಲ್ಲ ಥರ್ಡ್ ರೌಂಡಲ್ಲಿ ಸಿಗ್ಬೋದು. ಅಲ್ಲಿ ಸಿಗಲಿಲ್ಲ ಅಂದರೆ ಫೋರ್ತ್ ರೌಂಡಲ್ಲಿ ಸಿಗುತ್ತೆ, ಫೋರ್ತ್ ರೌಂಡಲ್ಲಿ ಸಿಗುವಂಥದ್ದು. ಎಲ್ಲರ ಕಮೆಂಟ್ಗೂ ಆನ್ಸರ್ ಮಾಡ್ತಾಯಿದ್ದೀನಿ. 50 ಮಾರ್ಕ್ಸು 50,811 ರ್ಯಾಂಕ್ ಫೀಮೇಲು ಸಿಗುತ್ತೆ ಸರ್, ಥರ್ಡ್ ರೌಂಡ್, ಥರ್ಡ್ ಇಲ್ಲ ಫೋರ್ತಲ್ಲಿ. ಓಕೆ, ಇದು ಸಂಭಾವನೆಯ ಸ್ನೇಹಿತರೆ, ಹೋದ ಸರಿದ ನೋಡ್ಕೊಂಬಿಟ್ಟು ಹೇಳ್ತಾ ಇರೋದು ನಿಮಗೆ. ಓಕೆನಾ? ಕೆ ಅವರು ಬಿಟ್ಟ ತಕ್ಷಣ ಬಿಟ್ಟ ಮೇಲೆ ಫೈನಲ್ ಆಗುವಂಥದ್ದು. ಸ್ಕೋರ್ 59 ಕೊಪ್ಪಳ. ಓಕೆ, ಸಿಗುತ್ತೆ ಸರ್, ಥರ್ಡ್ ರೌಂಡಲ್ಲಿ ಇಲ್ಲ ಫೋರ್ತ್ ರೌಂಡಲ್ಲಿ ಸಿಗುತ್ತೆ. ಉತ್ತರ ಕನ್ನಡ ಜಿಲ್ಲೆ 907 ರ್ಯಾಂಕು ಒಂದು. ಓಕೆ ಸರ್, ಸಿಗುತ್ತೆ. ರಾಯಚೂರು 64 ಮಾರ್ಕ್ಸ್ 2A 20,000 third round ಇಲ್ಲ ಫೋರ್ತ್ ರೌಂಡಲ್ಲಿ ಆಗುತ್ತೆ. 74 ಮಾರ್ಕ್ಸ್ ಸಿಗುತ್ತೆ ಸರ್ ಬೆಳಗಾಂ. ಎಷ್ಟನೇ ರೌಂಡಿಗೆ ಅಂತ ಕೇಳ್ತಾರೆ, ಸೆಕೆಂಡ್ ಇಲ್ಲ ಥರ್ಡ್ ರೌಂಡಿಗೆ, ಸೆಕೆಂಡ್ ಇಲ್ಲ ಥರ್ಡ್ ರೌಂಡು ಸಿಗ್ಬೋದು, ಇಲ್ಲ ಮೊದಲನೇ ರೌಂಡಿಗೆ ಸಿಗ್ಬೋದು. ಓಕೆನಾ? Next 2A 38 marks fourth ರೌಂಡ್ವರೆಗೂ wait ಮಾಡಬೇಕು ಸರ್, ವೇಟ್ ಮಾಡಬೇಕು ನೀವು. 38 ಮಾರ್ಕ್ಸ್ ಕಾಂಪಿಟೇಷನ್ ತುಂಬ ಇದೆ. 44 ಮಾರ್ಕ್ಸ್ ದಾವಣಗೆರೆ, 44 ಮಾರ್ಕ್ಸ್ ಅಂದರೆ ಥರ್ಡ್ ಇಲ್ಲ ಫೋರ್ತಲ್ಲಿ ಸಿಗ್ಬೋದು.
45 marks ST category Kolar 66,000. Fourth ರೌಂಡಲ್ಲಿ ಸಿಗ್ಬೋದು. ಫೋರ್ತ್ ರೌಂಡ್ 83 ಮಾರ್ಕ್ಸಿಗೆ ಫಸ್ಟ್ ರೌಂಡ್ ಇಲ್ಲ ಸೆಕೆಂಡ್ ರೌಂಡಲ್ಲಿ ಸಿಗುತ್ತೆ ಸರ್. ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಿಸಿದಂತೆ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಧನ್ಯವಾದಗಳು ಸ್ನೇಹಿತರೆ.